ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಶ್ರೀಮತ್ಸೌಭಾಗ್ಯಜನನೀಂ ಸ್ತೌಮಿ ಲಕ್ಷ್ಮೀಂ ಸನಾತನೀಂ ಸರ್ವಕಾಮಫಲಾವಾಪ್ತೆ ಸಾಧನೈಕಸುಖಾವಹಾಂ. ನಮಸ್ತೆ ಪ್ರಾಣೇಶ ಪ್ರಣತವಿಭವಾಯಾವ ನಿಮಗಾಹ. ನಮಃ ಸ್ವಾಮಿನ್ ರಾಮ ಪ್ರಿಯತಮ ಹನುಮನ್ ಗುರುಗುಣ. ನಮಸ್ತುಭ್ಯಂ ಭೀಮ ಪ್ರಬಲತಮ ಕೃಷ್ಣೇಶ ಭಗವನ್. ನಮಃ ಮಧ್ವಪದಿಶ ಸುದೃಶಂ ನೋ ಜಯ ಜಯ. ಇವತ್ತು Seeta jayanti. ಮಹಾಲಕ್ಷ್ಮೀ ದೇವಿ ಪರಮಾತ್ಮ ರಾಮಾವತಾರ ತೆಗೆದುಕೊಂಡಾಗ ಅವಳು ಸೀತಾದೇವಿಯಾಗಿ ಬರ್ತಾಳೆ. ನೋಡ್ರಿ, ಪರಮಾತ್ಮ ಅವತಾರ ತೆಗೆದುಕೊಳ್ಳುವುದು ನಮಗೆ ತಿಳಿಸಿಕೊಳ್ಳೋದಕ್ಕೋಸ್ಕರ. ಮಾನವನಾಗಿ ಬಂದ ಮೇಲೆ ಯಾವ ರೀತಿ ಇರಬೇಕು, ವರ್ಣಾಶ್ರಮ ಧರ್ಮಗಳನ್ನ ಯಾವ ರೀತಿ ಮಾಡಬೇಕು ಅಂತ ಇಲ್ಲಿ ಸೀತಾದೇವಿ ಬಂದು ನಮ್ಗೆ ಹೇಳ್ತಾ ಇದ್ದಾಳೆ, ನಿನ್ನ ಗಂಡನಾಗಿರುವಂತಹ ಅವನ ಜೊತೆಗೆ ಧರ್ಮವನ್ನು ಮಾಡು, ಅವನಿಗೆ ಧರ್ಮದಲ್ಲಿ ಸಹಾಯ ಮಾಡು. ನಿನಗೇನು ಬೇಕಾ ನೀ ಮಾಡ್ಕೋ, ನನಗೇನು ಮಾಡ್ತೀನಿ ಅಂದ್ರೆ ಆಗೋದಿಲ್ಲ. ಅದನ್ನೇ ಇಲ್ಲಿ ಹೇಳಿದ ಶ್ರೀಮದಾಚಾರ್ಯ ಅದೇ ಹೇಳ್ತಾರೆ, ಧರ್ಮ ಮಾಡಬೇಕಾದ್ರೆ ಸರಿಯಾಗಿ ತಿಳ್ಕೊಂಡು ಮಾಡು, ನಿನ್ನ ಮನಸ್ಸಿಗೆ ಬಂದಂಗೆ ಧರ್ಮಗಳನ್ನ ಮಾಡ್ಲಿಕ್ಕೆ ಹೋಗಬೇಡ. ಇಲ್ಲಿ ಸೀತಾದೇವಿ ತಾನು ಮಾಡಿ ತೋರಿಸ್ತಾ ಇದ್ದಾಳೆ. ಪರಮಾತ್ಮ ರಾಮಾವತಾರ ತೆಗೆದುಕೊಂಡಾಗ ತಾನು ಸೀತೆಯಾಗಿ ಬಂದಿದ್ದಾಳೆ. ಬಂದು ನೋಡಿ, ತಂದೆಯ ಮಾತನ್ನು ಉಳಿಸುವುದಕ್ಕೋಸ್ಕರ ತಂದೆ ರಾಮ 14 ವರ್ಷ ವನವಾಸಕ್ಕೆ ಹೋದರೆ, ನಿಮಗೆ ಬೇಕಾದ್ರೆ ನೀವು ಹೋಗ್ರಿ, ನಾನು ನಮ್ಮ ಅಪ್ಪನ ಮನೆಗೆ ಹೋಗ್ಬಿಡ್ತೀನಿ, ನಾನು ಏನಾರ ಮಾಡ್ತೀನಿ ಅಂತ ಅನ್ನಲಿಲ್ಲ ಅವರು. ಅದನ್ನು ಮಾಡಿ ತೋರಿಸಿದ್ದಾಳೆ. ಅದನ್ನೇ ಪ್ರಾಣೇಶದಾಸರು ಸೀತೆಯ ಬಗ್ಗೆ ಮೂರು ನುಡಿ ಹಾಡಿಯಲ್ಲಿ ಬಹಳ ಸುಂದರವಾಗಿ ವರ್ಣನೆ ಮಾಡಿದ್ದಾರೆ. ಸೀತೆ ಸದ್ಗುಣಗರ ವಾತೆ, ಇರೇಳು ಲೋಕಮಾತೆ, ಪ್ರಣತ ಜನ ಪ್ರೀತೆ ಸಾಗರ ಜಾತೆ, ಮಾತು ಮಾತಿಗೆ ರಘುನಾಥನ ಸ್ಮರಣೆಯ ಆತುರದಲ್ಲಿ ಕೊಡು ಸೀತಾಂಶವದನೆ. ಎಷ್ಟು ಸುಂದರವಾಗಿ ಹೇಳ್ತಾ ಇದ್ದಾರೆ. ಅಮ್ಮ ಸೀತಾದೇವಿ, ಸದ್ಗುಣಗಣವ್ರಾತೆ, ಅನಂತ ಕಲ್ಯಾಣ ಗುಣಗಳ ಸಮೂಹವೇ ನೀ ತುಂಬ್ಕೊಂಡ್ಬಿಟ್ಟಿದ್ದಿ ನಿನ್ನಲ್ಲಿ, ಅದರ ಮೂರ್ತಿಯಾಗಿದ್ದೀನಿ.
ಈರೇಳು 14 ಲೋಕಕ್ಕೆ ನೀನು ತಾಯಿ. ಆ ಪರಮಾತ್ಮ ತಂದೆಯಾಗಿದ್ದರೆ ನೀನು 14 ಲೋಕಕ್ಕೆ ತಾಯಿಯಾಗಿದ್ದೀಯಮ್ಮ. ಪ್ರಣತ ಜನ ಪ್ರೀತೆ, ಯಾರು ನಿನಗೆ ಶರಣು ಬರ್ತಾರೆಯೋ ಅವರಿಗೆ ನೀನು ಸಂತೋಷದಿಂದ ಅನುಗ್ರಹ ಮಾಡ್ತೀಯಮ್ಮ. ಸಣ್ಣ ಮಗು ಅಮ್ಮ ಅಂತ ಹೋದರೆ ತಾಯಿ ಎಲ್ಲ ಕೆಲಸ ಬಿಟ್ಟು ಆ ಕೂಸಿನ ಎತ್ಕೋತಾರೆ, ಮೊದಲು ನನ್ನ ಕೂಸಿನ. ಹಾಗೆ 14 ಲೋಕಕ್ಕೆ ತಾಯಿಯಾಗಿರುವಂತಹ ಈ ಮಹಾಲಕ್ಷ್ಮೀ ದೇವಿ ಆಕೆಗೆ ಶರಣು ಹೋದರೆ ನಮಗೆ ರಕ್ಷಣೆ ಮಾಡ್ತಾಳು. ಸಾಗರ ಜಾತೆ, ವರುಣನ ಮಗಳಾಗಿದ್ದೀಯ ನೀನು. ಮಾತು ಮಾತಿಗೆ ರಘುನಾಥನೇ ಸ್ಮರಣೆಯ ಆತುರದಲ್ಲಿ ಕೊಡು. ಏನು ಬೇಡ್ಕೊಳ್ಬೇಕು ನಮ್ಗೆ ಹೇಳ್ತಾ ಇದ್ದಾರೆ. ದೇವ್ರ ಹತ್ರ ಹೋಗಿ ಏನು ಬೇಡ್ಕೋಬೇಕು? ನಾವು 20 ಲಿಸ್ಟ್ ಇರ್ತಾವೆ. ಆ ಪ್ರಾರ್ಥನೆ ಗೀರ್ತನೆ ಅದು ಆಮೇಲೆ, ಭಜನೆ ಪ್ರಾರ್ಥನೆದಲ್ಲಿ ಆಮೇಲೆ, ಮೊದಲು ಆ ಲಿಸ್ಟ್ಗಳಿರ್ತವೆ. ಇಷ್ಟೆಲ್ಲ ಕೊಟ್ಟರೆ ಅದರ ನನ್ನಂಗೆ ಆದರೆ ಆಮೇಲೆ ಮಾಡಿದ್ರೆ ಮಾಡಿದೆ ಪ್ರಾರ್ಥನೆ. ನಾವು ಹೀಗಿದ್ದೇವೆ. ಇಲ್ಲಿ ಹೇಳ್ತಾ ಇದ್ದಾರೆ, ಪ್ರಾರ್ಥನೆ ಮಾಡ್ಕೊ, ಮಾತು ಮಾತಿಗೆ ರಘುನಾಥನ ಸ್ಮರಣೆಯನ್ನು ಕೊಡು. ಕೂತಾಗ, ನಿಂತಾಗ, ಎದ್ದಾಗ, ಮಲಗಿದಾಗ, ಪ್ರತಿ ಕ್ಷಣಕ್ಕೆ ಪ್ರತಿ ಕ್ಷಣಕ್ಕೆ ನೆನೆ ಹರಿಯ, ಪ್ರತಿ ಕ್ಷಣಕ್ಕೆ ನೆನೆ ಲವಕ್ಕೆ ತ್ರುಟಿಗೆ ನೆನೆ, ಇರುಳು ಹಗಲು ನೆನೆ ಹರಿಯ ಮನವೇ, ಪ್ರತಿ ಕ್ಷಣಕ್ಕೆ ನೆನೆ ಹರಿಯ. ಈ ಒಂದು ಹಾಡು ನಮ್ಗೆ ಗಂಟೆಗಟ್ಟಲೆ ಆಗ್ಬೋದು, ಯಾಕಂದ್ರೆ ಪ್ರತಿಯೊಂದು ಹಾಡು ಒಂದು ಶಬ್ದಕ್ಕೆಲ್ಲ ಹಾಡಿದೆ, ದಾಸರು ಮಾಡಿದ್ದಾರೆ. ಹೇಳ್ತಾರೆ ಪ್ರತಿ ಕ್ಷಣ ಲಕ್ಷಣದ ಸಣ್ಣ ಆಗಿರುವಂಥ ಲವ ತ್ರುಟಿಗೂ ಆ ಪರಮಾತ್ಮನ ಸ್ಮರಣೆ ಮಾಡ್ತಾರೆ. ನರಜನ್ಮ ಬಂದಿದೆ, ನಾಲಿಗೆಯನ್ನು ಪರಮಾತ್ಮ ಕೊಟ್ಟಿದ್ದಾನೆ, ಕಪ್ಪೆಯಂತೆ ಒಟಗುಟ್ಟದೆ, ಹಾಳು ಹರಟೆ ಹೊಡೆಯದೆ ಆ ಪರಮಾತ್ಮನ ಸ್ಮರಣೆ ಮಾಡಿ. ಅದಕ್ಕೆ ಹೇಳ್ತಾರೆ ಮಾತು ಮಾತಿಗೆ ರಘುನಾಥನ ಸ್ಮರಣೆಯ ಆತುರದಲ್ಲಿ ಕೊಡು, ತಕ್ಷಣ ಕೊಟ್ಬಿಡು ನನಗೆ. ಯಾಕೆಂದ್ರೆ ನಾನೇನು ಮಾಡ್ತೀನಿ, ಕೊಡದೇ ಇದ್ದರೆ ಇನ್ನೊಂದು ಸ್ವಲ್ಪ ಆಮೇಲೆ ಮಾಡಿದ್ರಾಯ್ತು ಅಂತ ಬಿಡ್ತೀನಿ. ಇಲ್ಲಮ್ಮ, ನಿಂಗೆ ಶರಣು ಬಂದಿದ್ದೇನೆ, ನಂಗೆ ತಕ್ಷಣದಲ್ಲಿ ಆ ನಿನ್ನ ಪತಿಯಾಗಿರುವಂತಹ ಆ ಪರಮಾತ್ಮನ ಸ್ಮರಣೆಯನ್ನು ನಂಗೆ ಕೊಡಮ್ಮ. ಸೀತಾಂಶುವದನೆ, ಚಂದ್ರವದನೆಯಾಗಿದ್ಯಮ್ಮ ನೀನು, ಎಷ್ಟು ಸುಂದರಳಾಗಿರ್ಬೇಕು ಹೇಳಿ. ಮಹಾಲಕ್ಷ್ಮೀ ದೇವಿ ಅವತಾರವನ್ನು ತೆಗೆದುಕೊಂಡಿದ್ದಾಳೆ. ಜಗತ್ತಿಗೆ ಪರಮಾತ್ಮ ಅತ್ಯಂತ ಸುಂದರ, ಅವನ ನಂತರ ಮಹಾಲಕ್ಷ್ಮೀ ದೇವಿಯ ನಮ್ಮ ಕಲ್ಪನೆಗೆ ಮೀರಿದ್ದು.
ಅಂತಹ ಸೀತಾದೇವಿ ನಿಮ್ಗೆ ನಮಸ್ಕಾರ ಮಾಡ್ತಾ ಇದ್ದೇನೆ. ಶ್ರೀ ಭೂ ದುರ್ಗಾಂಭ್ರಣಿ ಸ್ವರ್ಣಾಭೇ ರಾಮನ ರಾಣಿ ಸಾಭಿಮಾನ ನನ್ನದಮ್ಮ ಬಾಲಕನ ಕರವೆ ಬಿಡದಲೆ ಸರ್ವದಾ ಬಾದರಾಯಣನ ಅಂಗ್ರಿ ಬಿಸಜ ದ್ವಯವನೇ ಭಜಿಸಲು ಜ್ಞಾನವ ಬಲಿಸುವುದತಿ ಶೋಭನ ವಿಗ್ರಹೇ ಹೇ ಬಡವನು ಗೈವ ಭಿನ್ನಪವನು ನೀ ಬಿಸುಟದೆ ಬಹಳ ಭಯ ಪರಿಹರಿಸಿ ಭಕುತ ಜನರಳು ಬೆರೆಸುವುದು. ಎಷ್ಟು ಸುಂದರವಾಗಿ ಹೇಳ್ತಾರೆ. ಸೀತಾದೇವಿ ಅಂದರೆ ಯಾರು? ಮಹಾಲಕ್ಷ್ಮೀ ದೇವಿಯೇ. ಅವಳೇ ಶ್ರೀ ಭೂ ದುರ್ಗಾ ಮೂರು ರೂಪದಿಂದ ಇದ್ದಾಳೆ. ಅವಳೇ ಅಂಭ್ರಣಿಯಾಗಿದ್ದಾಳೆ. ಸ್ವರ್ಣಾಭೆ ಹೇಗಿದ್ದಾಳೆ ಅಂದರೆ ಲಕ ಲಕ ಬಂಗಾರ ಹೊಳೆಯುತ್ತದಲ್ಲ, ಹಂಗೆ ಹೊಳಿತಾ ಇದ್ದಾಳಂತೆ ಮಹಾಲಕ್ಷ್ಮೀ ದೇವಿ. ರಾಮನ ರಾಣಿ ನೀನು. ರಾಮಾವತಾರವನ್ನು ತೆಗೆದುಕೊಂಡಾಗ ಆ ರಾಮದೇವರ ಪತ್ನಿಯಾಗಿ ಆತನ ಸೇವೆಯನ್ನು ಮಾಡಿದಂಥವಳು. ಸ್ವಾಭಿಮಾನ ನಿನ್ನದಮ್ಮ ಪಾಲಕನ ಕರವ ಬಿಡದಲ್ಲ. ಅಮ್ಮ, ನಾನು ನಿಂಗೆ ಶರಣ ಬಂದಿದ್ದೇನೆ, ಬಾಲಕ ನಾನು, ಸಣ್ಣ ಮಗು. ತಾಯಿ ಏನೇ ಕೆಲಸ ಇದ್ದರೂ ಎಲ್ಲ ಕೆಲಸ ಬಿಟ್ಟು ಅಕ್ಕುಸಿನ ಬಾ ಕುಸು ಅಂತ ಕರ್ಕೊತಾಳೆ ಇಲ್ಲೋ, ಹಾಗೆ ನಿನಗೆ ಇಡೀ ಬ್ರಹ್ಮಾಂಡ ನೋಡ್ಕೊಳ್ಳೋದಿದೆ, ಆದರೆ ನಿನಗೆ ತಾಯಿ ಅಂತ ಶರಣು ಬಂದಿದ್ದೇನೆ, ನನ್ನ ಕರವನ್ನು ಹಿಡಿದು ರಕ್ಷಣೆ ಮಾಡಮ್ಮ, ಸರ್ವದಾ ಯಾವಾಗಲೂ ರಕ್ಷಣೆ ಮಾಡಮ್ಮ. ಬಾದರಾಯಣನಂಗ್ರಿ ಭಜ ಸರಸಿಜ ದ್ವಯವನೆ ಭಜಿಸಲು ಜ್ಞಾನವ ಕೊಡು. ನಿನ್ನ ಹತ್ರ ಏನು ಬೇಡ್ಕೊತಾ ಇದ್ದೀನಿ? ಬಾದರಾಯಣ ಯಾರು? ಪರಮಾತ್ಮನೇ. ಬದರಿಯಲ್ಲಿರುವಂತಹ ಆ ಪರಮಾತ್ಮನ ಅಂಘ್ರಿ ಕಮಲ ಅಂದರೆ ಪಾದಕಮಲಗಳನ್ನು ಭಜಿಸುವಂತಹ ಜ್ಞಾನವನ್ನು ಕೊಡು. ಅವನೇ ಸರ್ವೋತ್ತಮನಾಗಿದ್ದಾನೆ, ಸರ್ವೋತ್ಕೃಷ್ಟನಾಗಿದ್ದಾನೆ, ಸರ್ವಸ್ವಾಮಿಯಾಗಿದ್ದಾನೆ, ಸೃಷ್ಟಿಯಾದಷ್ಟ ಕರ್ತೃತ್ವ ಅವನೇ ಮಾಡ್ತಾ ಇದ್ದಾನೆ. ಅಂತಹ ಪರಮಾತ್ಮನ ಪಾದ ಕಮಲಗಳನ್ನು ಕಮಲಗಳಲ್ಲಿ ಭಜಿಸುವಂತಹ ಭಕ್ತಿಯನ್ನು ಕೊಡಮ್ಮ, ಅಂತಹ ಜ್ಞಾನವನ್ನು ಕೊಡು. ಶೋಭನ ವಿಗ್ರಹ, ಅತ್ಯಂತ ಕಲ್ಯಾಣ ಸಮುದ್ರಳಾಗಿದ್ದೀನಿ. ಎಷ್ಟು ಸುಂದರಳಾಗಿರ್ಬೇಕು ಹೇಳಿ. ಪರಮಾತ್ಮ ಅಷ್ಟು ಸುಂದರನಾಗಿದ್ದಾನೆ. ಆ ಸುಂದರನಾಗಿರುವಂತಹ ಪರಮಾತ್ಮನ ಪತ್ನಿಯಾಗಿದ್ದು ಇವಳೆಷ್ಟು ಸುಂದರಿ ಇರಬೇಕು ಲೆಕ್ಕ, ಅದು ನಮ್ಮ ಕಲ್ಪನೆಗೆ ಮೀರಿದ್ದು. ಅಂತಹ ಅತ್ಯಂತ ಸುಂದರಿಯಾಗಿರುವಂತಹ ಶೋಭನಳಾಗಿರುವಂತಹ ಹೇ ಮಹಾಲಕ್ಷ್ಮೀ ದೇವಿಯೇ, ನಾನು ಅತ್ಯಂತ ಬಡವ. ಬಡವ ಅಂದರೆ ಎರಡರ್ಥದಲ್ಲಿಯೂ, ದುಡ್ಡಿಲ್ಲದೆ ಬಡವ, ಜ್ಞಾನದಿಂದಲೂ ಬಡವನೇ, ಎರಡು ರೀತಿಯಿಂದ ಬಡವ ಇದ್ದೇನೆ ನಾನು. ಅಂತಹ ಬಡವನಾಗಿರುವಂತಹ ನನ್ನ ಕೈಯನ್ನು ಹಿಡಿದು ನನಗೆ ಅನುಗ್ರಹ ಮಾಡಮ್ಮ, ನನ್ನ ಬಿನ್ನಪವನ್ನು, ನನ್ನ ಪ್ರಾರ್ಥನೆಯನ್ನು ಕೇಳಮ್ಮ. ಹೋಗಿ ನಡಿ ಅಂತ ದಬ್ಬಬೇಡ ನನಗೆ, ಬಿಸಟ್ ಬೇಡ, ಏನು ಬೇಡ್ಕೊತಿದ್ದು ಹೋಗಿ ನಡಿ ಅಂತ. ನನ್ನ ಭಯವನ್ನು ಪರಿಹರಿಸಿ ನನಗೆ ಅಭಯ ಕೊಟ್ಟು ಭಕ್ತ ಜನರಲ್ಲಿ ನನ್ನನ್ನಿಡು. ಒಂದೊಂದು ಶಬ್ದಕ್ಕೆ ಗಂಟೆಗಟ್ಟೆ ಹೇಳೋಷ್ಟಿದೆ. ದೇವ್ರ ಹತ್ರ ಏನು ಪ್ರಾರ್ಥನೆ ಮಾಡ್ಕೊಂಡ್ರೆ ಇದನ್ನೇ ಪ್ರಾರ್ಥನೆ ಮಾಡ್ಕೊ. ಅಮ್ಮ ನನ್ನ ಭಯ ಪರಿಹರಿಸು. ತಾಯಿ ಹೇಗೆ ಮಗುವನ್ನು ಅಳ್ತಾ ಇದ್ದರೆ ಓಡಿ ಎಲ್ಲ ಕೆಲಸ ಬಿಟ್ಟು ಓಡಿ ಬರ್ತಾಳೆ. ಕೂಸು ಅಳ್ಳಿಕತ್ತು ಏನಾಯ್ತು ಅಂತ ಹೇಳಿ ಓಡಿ ಬಂದು ಆ ಕೂಸಿನ ಎತ್ಕೊಂಡು ಅದಕ್ಕೆ ಸಮಾಧಾನ ಮಾಡಿ ಭಯಪರಿಸ್ತಾ ಪರಿಹಾರ ಮಾಡ್ತಾಳೆ, ಯಾಕತ್ತಿ ಏನು ಅಂತೇಳಿ. ಹಾಗೆ ನಾನು ಸಂಸಾರ ಸಮುದ್ರದಲ್ಲಿ ಸಿಕ್ಕಿ ಹಾಕ್ಕೊಂಡಿದ್ದೇನೆ ಅಮ್ಮ, ನನ್ನ ಭಯವನ್ನು ಪರಿಹಾರ ಮಾಡಿ, ಪರಿಹಾರ ಮಾಡಿ ನನಗೆ ಅನುಗ್ರಹ ಮಾಡಮ್ಮ. ಅನುಗ್ರಹ ಮಾಡಿ ಮತ್ತೇನು, ಭಕ್ತ ಜನರಲ್ಲಿ ನನ್ನಿಡು. ನಾನು ಮಹಾ ಇದ್ದೇನೆ, ಎಂಥವ್ರ ಸಂಘ ಇರುತ್ತೆ ಹಾಗೆ ತಿರುಗ್ತೇವೆ ನಾವು. ಭಕ್ತ ಜನರ ಸಂಘದಲ್ಲಿದ್ದರೆ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಹೋದರೂ ಒಂದು ಸ್ವಲ್ಪ ಆದರೂ ಮನಸ್ಸು ಬಂದವೇ ಬರುತ್ತೆ. ಮಾಡಬೇಕು ಅಂತ ನಾಚಿಕೆ ಬಂದಾದರೂ ನಾವು ಮಾಡ್ತೇವೆ. ಆದ್ದರಿಂದ ನನ್ನ ಭಕ್ತರ ಸಂಘದಲ್ಲಿಡು. ಮಾ ಕಂಜದಳ ನೇತ್ರೆ ಶ್ರೀ ಕುಂಭಿಣಿ ಜಾತೆ ದಾತೆ, ನೀ ಕರುಣದಿ ನೋಡಿ ಕಕುಲಾತಿ ಹಿಂಗಿಸೆ. ಹಿಂಗಿಸಬೇಕು, ಸತ್ಸಾಧನವು ಮಾಡಿಸಬೇಕು, ದುರ್ವಿಷಯಗಳನ್ನು ಬಿಡಿಸಬೇಕು, ಲೌಕಿಕಗಳೆಲ್ಲ ವೈದಿಕವಾಗಲೆನಗೆ. ನಾಲ್ಕು ಮೊಗನ ಜನನಿ ಕರಿಗಮನೆ ಪರಾಕು ದಿವಿಜನುತೆ ಶೋಕರಹಿತೆ ಧನುಜಕುಲ ಸಂಹರೆ, ಈ ಕಠಿಣ ಭವದೊಳಗೇಕೆ ದಣಿಸುತ್ತೀಹ ನೀ ಕಡೆಗೆತ್ತದೆ. ಎಷ್ಟು ಸುಂದರವಾಗಿ ಕೇಳ್ತಾ ಇದ್ದಾನೆ. ಅಮ್ಮ ಕಂಜದಳ ನೇತ್ರ, ಕಮಲದಂತಹ ಕಣ್ಣುಗಳು, ಕಣ್ಣಿನ ವರ್ಣನೆ ಬಂದಾಗ ಕರುಣಾ ಸಮುದ್ರಳು ಅಂತ ಹೇಳಿ. ದೇವ್ರದೇ ಕಣ್ಣಿನ ವರ್ಣನೆ ಬರಲಿ, ಯಾರದೇ ಕಣ್ಣಿನ ವರ್ಣನೆ ಬಂದರೆ ತಿಳ್ಕೋಬೇಕು ಕರುಣಾ ಸಮುದ್ರ. ಅಂತಹ ಕರುಣಾ ಸಮುದ್ರಳಾಗಿರುವಂತಹ ನೀನು ನನ್ನ ಕಡೆಗೆ ಕರುಣಾ ದೃಷ್ಟಿಯನ್ನು ಬೀರಿ ನನ್ನ ಕಡೆಗೆ ನೋಡಮ್ಮ.
ಶ್ರೀ ಕುಂಭಿಣೀಜ ಭೂಮಿಯಿಂದ ಹುಟ್ಟಿ ಬಂದವಳೆ ನೀನು. ದಾತೆ ಎಲ್ಲರಿಗೂ ಕೊಡುವವಳು ನೀನೇ, ಇಡೀ ಜಗತ್ತಿಗೆ ಕೊಡುವವಳು ನೀನೇ. ನೀ ಕರುಣದಿ ನೋಡಿ, ಶಬ್ದ ಕಡೆ ಲಕ್ಷ್ಯ ಕೊಡ್ರಿ, ಕರುಣದಿ ನೋಡಿ ಕಕುಲಾತಿ ಹಿಂಗಿಸಬೇಕು. ಕಕುಲಾತಿಯಿಂದ ನನ್ನ ಮೇಲೆ ವಾತ್ಸಲ್ಯದಿಂದ ನನ್ನ ಕಡೆ ನೋಡಮ್ಮ, ನೋಡಿ ನನ್ನ ದುಃಖಗಳನ್ನು ದೂರ ಮಾಡಮ್ಮ. ಸತ್ಸಾಧನವು ಸಾಕು, ದುರ್ವಿಷಯಗಳು ಬೇಡ. ನಮ್ಮ ಮನಸ್ಸು ಹೆಂಗಿದೆ ಅಂತಂದರೆ ಮಕ್ಕಳು ಹೆಂಗೆ ಇರ್ತಾರೆ, ಯಾವ್ದು ಬೇಡ ಅಂತಾರೆ ಅದು ಮೊದಲು ಮಾಡ್ತಾವೆ. ಹಾಗೆ ನಮ್ಮ ಮನಸ್ಸು ಅಷ್ಟೇ, ಯಾವುದು ಬೇಡ ಅಂತ ಹೇಳಿದ್ರೆ ಅದನ್ನು ಮೊದಲು ಮಾಡುತ್ತೆ. ಅಮ್ಮ ಹಂಗೆ ಮಾಡಿಸ್ಬೇಡಮ್ಮ, ನನ್ನಿಂದ ಒಳ್ಳೆಯ ಕೆಲಸಗಳನ್ನು ಮಾಡಿಸು, ಆ ದುರ್ವಿಷಯಗಳು ನನ್ನ ಮನಸ್ಸು ಹೋಗದಂತೆ ಮಾಡಮ್ಮ. ಲೌಕಿಕಗಳೆಲ್ಲ ವೈದಿಕವಾಗಲೆನಗೆ. ಲೌಕಿಕದಲ್ಲಿದ್ದರೂ ಆ ಪ್ರತಿಯೊಂದು ಕ್ಷಣಕ್ಕೆ ಅವನು ವೈದಿಕ ಆಗ್ಬೇಕಾದ್ರೆ ಪರಮಾತ್ಮನ ಸ್ಮರಣೆ ಬರಬೇಕು. ಕೂತಾಗ, ನಿಂತಾಗ, ಎದ್ದಾಗ ಪ್ರತಿ ಕ್ಷಣಕ್ಕೆ ಮನೆ ಹರಿಯ, ಪ್ರತಿ ಕ್ಷಣಕ್ಕೆ ನೆನೆ ಲವಕ್ಕೆ ತ್ರುಟಿಗೆ ನೆನೆ, ಇರುಳು ಹಗಲು ನೆನೆ ಹರಿಯ ಮನವೇ ಬೇಡ್ಕೋತಾ ಇಲ್ಲ. ಪ್ರತಿ ಕ್ಷಣಕ್ಕೆ ಅವನ ಸ್ಮರಣೆ ಬೇರೆ. ಕೂತಿದ್ದೇನೆ ಪರಮಾತ್ಮ ನಿನ್ನ ಅನುಗ್ರಹದಿಂದ, ನಿಂದು ನಡೀತಾ ಇದ್ದೇನೆ ಪರಮಾತ್ಮ ನಿನ್ನ ಅನುಗ್ರಹದಿಂದ, ಹೊಟ್ಟೆಗೆ ಅನ್ನ ಸಿಗ್ತಾ ಇದೆ ಪರಮಾತ್ಮ ನಿನ್ನ ಅನುಗ್ರಹದಿಂದ, ತಿಂದ ಅನ್ನ ಜೀರ್ಣ ಆಗ್ತಾ ಇದೆ ಅದು ನಿನ್ನ ಅನುಗ್ರಹದಿಂದಲೇ. ನಾವೇನು ಮಾಡ್ತೇವೆ, ತಿಂದಾಗ ಹರಟೆ ಹೊಡ್ಕೋತ ದೇವರ ಹೆಸರನ್ನ ತಿಳ್ದಂಗಿಲ್ಲ, ಹರಟೆ ಹೊಡ್ಕೋತ ಎಷ್ಟು ತಿಂದೀವಿ ಅನ್ನೋದು ಗೊತ್ತಿರೋದಿಲ್ಲ, ಏನು ತಿಂದೀವಿ ಅನ್ನೋದು ಗೊತ್ತಿಲ್ಲ, ಹರಟೆ ಹೊಡ್ಕೋತ ತಿಂದು ಹಾಕ್ಬಿಟ್ಟಿರ್ತೀವಿ ಏನೇನೋ. ನೋಡಿ, ಆ ಕರುಣಾ ಸಮುದ್ರನಾಗಿರುವಂತಹ ಪರಮಾತ್ಮ ಜೀರ್ಣ ಮಾಡಿಸ್ತಾ ಇದ್ದಾನೆ. ಜೀರ್ಣ ಮಾಡಿಸಿ ಏನು ವಿಟಮಿನ್ ಪಿಟಮಿನ್ ಎಲ್ಲ ಆಯಾ ದೇಹಕ್ಕೆ ಏನೇನು ಬೇಕೆಲ್ಲ ಕೊಡ್ತಾ ಇದ್ದಾನೆ ಅವನೇ. ನೆನೆಸವನನ್ನು. ಲೌಕಿಕಗಳೆಲ್ಲ ಪ್ರತಿ ಕ್ಷಣಕ್ಕೆ ವೈದಿಕ ಹೆಂಗಂದ್ರೇನು, ವೇದದಲ್ಲಿ ಯಾವ ಪರಮಾತ್ಮನ ಮಹಿಮೆಯನ್ನು ಹೇಳಿದೆ ಆ ಪರಮಾತ್ಮನ ಮಹಿಮೆ ಪ್ರತಿ ಕ್ಷಣಕ್ಕೆ ನಂಗೆ ನೆನಪು ಬರಬೇಕು. ಕೂತಾಗ, ನಿಂತಾಗ, ಎದ್ದಾಗ. ನಾಲ್ಕು ಮೊಗನ ಜನನಿ ಕರಿಗಮನೆ ಪರಾಕು ದಿವಿಜನುತೆ ಶೋಕರಹಿತೆ ಧನುಜಕುಲ ಸಂಹರೇ ಈ ಕಠಿಣ ಭವದೊಳೆ ಏಕೆ ದಣಿಸುತ್ತೀಹೆ ನೀ ಕಡೆಗೆತ್ತದೆ. ಎಷ್ಟು ಸುಂದರವಾಗಿ ಬರೀತಾರೆ ನೋಡಿ. ನಾಲ್ಕು ಮೊಗನ ಜನನಿ, ನಾಲ್ಕು ಮುಖದ ಬ್ರಹ್ಮದೇವರ ತಾಯಿ ನೀನು.
ಕರಿಗಮನೆ ಹೇಗೆ ನಡೀತಾಳೆ ಅಂದರೆ ಆನೆ ನಿಧಾನವಾಗಿ ನಡೆಯುತ್ತೆ. ಆ ಲಕ್ಷ್ಮಿಯ ಚಿತ್ರವನ್ನು ನಮ್ಮ ಕಣ್ಣೆದುರಿಗಿಡ್ತಾ ಇದ್ದಾರೆ. ಅತ್ಯಂತ ಜಗತ್ತಿಗೆ ಸುಂದರಳಾಗಿರುವಂತಹ ಪರಮಾತ್ಮನ ನಂತರ, ಪರಮಾತ್ಮ ಜಗತ್ತಿಗೆ ಸುಂದರ, ಅವನ ನಂತರ ಜಗತ್ತಿಗೆ ಸುಂದರಳಾಗಿದ್ದಾಳೆ, ಜಗತ್ತಿಗೆ ಪರಮಾತ್ಮನ ಸ್ವಾಮಿಯಾಗಿದ್ದಾಳೆ. ಅಂತಹ ಮಹಾಲಕ್ಷ್ಮೀ ದೇವಿ ನಿಧಾನ ನಡೀತಾ ಬಂದರೆ ಹೇಗಿರಬೇಕು? ಚಿತ್ರ ಸಾಕು ನಮಗೆ, ನಮ್ಮ ಎದುರಿಗೆ ಬಂದಾಗ ನೋಡ್ಕೊಳ್ಳೋಣ, ಇನ್ನು ಭಾಳ ಇದೆ ಅದು. ಆದರೆ ಕಲ್ಪನೆ ಮಾಡ್ಕೊಳ್ಳಿಕ್ಕೆ ಏನಿಲ್ಲಲ್ಲ. ಅಂತಹ ಗಜಗಮನೆಯಾಗಿರುವಂತಹ ಮಹಾಲಕ್ಷ್ಮೀ ದೇವಿ ಪರಾಕು ನಿನಗೆ ಜಯವಾಗಲಮ್ಮ. ದಿವಿಜನುತೆ, ದೇವತೆಗಳಿಂದ ಸ್ತುತ್ಯಳಾಗಿದ್ದು, ಎಲ್ಲ ದೇವತೆಗಳು ನಿನ್ನನ್ನು ಸ್ತೋತ್ರ ಮಾಡ್ತಾರೆ. ಶೋಕರಹಿತೆ, ದುಃಖಾದಿಗಳ ಅಜ್ಞಾನ ದುಃಖ ಇತ್ಯಾದಿಗಳು ಇಲ್ಲದೇ ಇರುವವಳು ನೀನು. ಧನುಜ ಕುಲ ಸಂಹರೆ, ದೈತ್ಯ ಕುಲವನ್ನು ನಾಶ ಮಾಡುವವಳು ನೀನು. ದುರ್ಗಾ ರೂಪದಿಂದ ಇಡೀ ದೈತ್ಯ ಕುಲವನ್ನು ನಾಶ ಮಾಡುವವಳು ನೀನು. ಈ ಕಠಿಣ ಭವದೊಳೇಕೆ ದಣಿಸುತ್ತೀಹೆ ಅಮ್ಮ, ನಿನಗೆ ಶರಣು ಬಂದಿದ್ದೇನೆ. ಶರಣು ಬಂದಿರುವಂತಹ ಈ ಮಗನನ್ನು, ಈ ಮಗುವನ್ನು ಈ ಸಂಸಾರದೊಳಗೆ, ಕಠಿಣ ಭವದೊಳಗೆ ಅಂದರೆ ದುಃಖತರವಾಗಿರುವಂತಹ ಅತ್ಯಂತ ಕಠಿಣವಾಗಿರುವಂಥ ಈ ಸಂಸಾರದೊಳಗೆ, ಸಮುದ್ರದೊಳಗೆ ನನಗೆ ಓಡಾಡಿಸಿ ಯಾಕಮ್ಮ ದಣಿಸ್ತಾ ಇದೆಯಾ? ಉದ್ಧಾರ ಮಾಡಮ್ಮ ನನ್ನನ್ನು, ಕಡೆಗೆತ್ತದೆ ನನ್ನನ್ನು ಉದ್ಧಾರ ಮಾಡದೆ, ನನ್ನನ್ನು ಕೆಡಗೆತ್ತದೆ ಈ ಸಂಸಾರ ನನ್ನ ಮುಳುಗಿಸಿ ಯಾಕಮ್ಮ ನನಗೆ ದಣಿಸ್ತಾ ಇದೆಯಾ? ಉದ್ಧಾರ ಮಾಡಮ್ಮ ಜಗಜ್ಜನನಿ. ಎಷ್ಟು ಸುಂದರವಾಗಿ ಬೇಡ್ಕೋತಾ ಇದೆ. ನಾವು ಹತ್ರ ಆಕೆ ಹತ್ರ ಏನೇನು ಬೇಡ್ಕೋತೀವಿ ನೋಡಿರಿ, ನಮಗೆ ಆ ದಾಸರಿಗೆ ಎಷ್ಟು ವ್ಯತ್ಯಾಸ ಇದೆ. ಅಷ್ಟು ದೊರಕಿದರು ಮತ್ತಷ್ಟು ಬೇಕೆಂಬಾಸೆ, ಕಷ್ಟ ಬೇಡೆಂಬಾಸೆ, ಕಡು ಸುಖವ ಕಾಂಬಾಸೆ, ನಷ್ಟ ಜೀವನ ದಾಸೆ ಪುರಂದರ. ಎಲ್ಲರಿಗೂ ಯಾರಿಗೂ ಏನೂ ಕಡಿಮೆ ಮಾಡಿಲ್ಲ. ಎಲ್ಲರಿಗೂ ಇರ್ಲಿಕ್ಕೆ ಮನೆ ಕೊಟ್ಟಿದ್ದಾನೆ, ತಿನ್ನಲಿಕ್ಕೆ ಅನ್ನ ಕೊಟ್ಟಿದ್ದಾನೆ, ತೊಡಲಿಕ್ಕೆ ಬಟ್ಟೆ ಕೊಟ್ಟಿದ್ದಾನೆ, ಯಾರಿಗೂ ಕಡಿಮೆ ಏನಿಲ್ಲ. ಅನುಭವಿಸ್ಬೇಡ ಅಂತಲೂ ಹೇಳ್ತಾ ಇಲ್ಲ ದಾಸರು. ಹರಿಕೊಟ್ಟ ಕಾಲಕ್ಕೆ ಅನುಭವಿಸುವಂತೆ ಹೇಳಿದ್ದಾರೆ. ಆದರೆ ಪ್ರತಿ ಕ್ಷಣಕ್ಕೆ ಅವನು ಸ್ಮರಣೆ ಮಾಡ್ತಾ ಅನುಭವಿಸ. ಈ ಮನುಷ್ಯ ದೇಹ ಬಂದಿದೆ ಪರಮಾತ್ಮ ನಿನ್ನ ಅನುಗ್ರಹದಿಂದ, ಇಂದ್ರಿಯಗಳು ಚೆನ್ನಾಗಿದೆ ಪರಮಾತ್ಮ ನಿನ್ನ ಅನುಗ್ರಹದಿಂದ, ಹೊಟ್ಟೆಗೆ ಅನ್ನ ಸಿಗ್ತಾ ಇದೆ ಪರಮಾತ್ಮ ನಿನ್ನ ಅನುಗ್ರಹದಿಂದ, ತಿಂದ ಅನ್ನ ಜೀರ್ಣ ಆಗ್ತಾ ಇದೆ ಪರಮಾತ್ಮ ನಿನ್ನ ಅನುಗ್ರಹದಿಂದ, ತೊಡಲಿಕ್ಕೆ ಒಳ್ಳೆ ಬಟ್ಟೆ ಸಿಕ್ಕಿದೆ ಪರಮಾತ್ಮ ನಿನ್ನ, ನೀನು ನೆನೆಸೋ, ಅನುಭವಿಸ್ಬೇಡ ಅಂತ ಹೇಳ್ತಾ ಇಲ್ಲ.
ಆದ್ದರಿಂದ ಪರಮಾತ್ಮ ನನ್ನನ್ನು ಈ ಸಂಸಾರದಿಂದ ಎತ್ತಪ್ಪ. ದಾತ ಪ್ರಾಣೇಶ ವಿಠಲ ಸೋತೆನೆಂದು ನಗಲು ನೀ ನಾತನ ದಯದಿಂ ಪುರುಹೂತನ ಸೋಲಿಸಿ ಪ್ರಖ್ಯಾತೆಯಾದೆ. ಉದರವು ಜಾತ ಸದನೆ ಸತ್ರಾಜಿತೆ ಲಕ್ಷ್ಮೀ ಆದಿದೇವತೆ ಭಾಸ್ಕರ ಕಾಂತೆ ಭೂತಳದೊಳಗೆ ಅನಾಥರಿಗೆ ವರಪ್ರದಾತೆ ಕೃಪಾನಿಧಿಯೇ ತಡೆ ದುರ್ಮತಿ ಧೌತ ವ್ರಜನಿ ಧರಿಪೋತನ ಕನಲದೆ ವಾತಪೂಜಿತೆ ರಮೆ ಪಾತು ಪ್ರತಿಕ್ಷಣದಿ. ಪರಮಾತ್ಮ ನಾಟಕ ಮಾಡ್ತಾ ಇದ್ದ. 10 ಅವತಾರವನ್ನು ತೆಗೆದುಕೊಂಡು ಇನ್ನಾಗೋದಿಲ್ಲ ಅಂತ ಕೂತಿದ್ರೆ ಈ ನಾಟಕ ಬಿಡು ಅಂತ ಹೇಳಿ ನಗುತ್ತಾ ಪರಮಾತ್ಮನ ಹತ್ರ ಹೋಗಿ ಹೇಳ್ತಾಳೆ. ಪರಮಾತ್ಮನಿಗೆ ಏನಿಲ್ಲ, ಆತನ ದಯದಿ ಪುರಹೂತನ, ಆ ಪರಮಾತ್ಮನ ದಯೆಯಿಂದ ಪುರಹೂತನ ಇಂದ್ರನನ್ನು ಸೋಲಿಸಿದಂಥವಳು. ಅಂತಹ ಜಗಜ್ಜನನಿಯಾಗಿರುವಂತಹ ಉದರವು ಜಾತ ಸದನ, ಸಮುದ್ರವೇ ಸಮುದ್ರವಸನೇ ದೇವಿ ಪರ್ವತಸ್ತನ ಮಂಡಿತೆ ಹೇಳ್ತಾರೆ. ಇಡೀ ಸಮುದ್ರವೇ ಅಂದರೆ ಎಲ್ಲ ಕಡೆಗೂ ಅವಳು ವ್ಯಾಪ್ತಳಾಗಿದ್ದಾಳೆ ಅಂತ. ಸತ್ರಾಜಿತೆ ಸತ್ರರಾಜನ ಮಗಳಾಗಿ ಸತ್ಯಭಾಮೆಯು ಲಕ್ಷ್ಮೀದೇವಿ ಅವತಾರ, ರುಕ್ಮಿಣಿಯಾಗಿದ್ದಾಳೆ, ಸತ್ಯಭಾಮೆಯಾಗಿದ್ದಾಳೆ. ಅಂತಹ ಲಕ್ಷ್ಮಿ ಆದಿದೇವತೆ, ಸರ್ವರಿಂದಲೂ ಮೊದಲು ಪೂಜಿತಳಾಗಿದೆ. ಪರಮಾತ್ಮನ ನಂತರ ನಿನ್ನನ್ನೇ ಎಲ್ಲರೂ ಪೂಜೆ ಮಾಡ್ತಾರೆ, ಆಮೇಲೆ ಉಳಿದೆಲ್ಲ ಬ್ರಹ್ಮಾದಿ ದೇವತೆಗಳು. ಸತ್ರಾಜಿತೆ ಲಕ್ಷ್ಮಿ ಆದಿ ಭಾಸ್ಕರ ಕಾಂತೆ ಹೇಗಿದ್ದಾಳೆ ಅವಳು ಅಂತಂದರೆ ಅನಂತ ಕೋಟಿ ಸೂರ್ಯ ಪ್ರಕಾಶಿತಳಾಗಿದ್ದಾಳೆ. ಹೇಗಿರ್ಬೇಕು ಹೇಳಿ, ನಮ್ಮ ಕಲ್ಪನೆಗೆ ಮೀರಿದ್ದು. ಭೂತಳದೊಳಗೆ ಅನಾಥರಿಗೆ ವರಪ್ರದಾತೆ, ಭೂತಳದಲ್ಲಿ ಭೂಮಿಯಲ್ಲಿ ಹುಟ್ಟಿರುವಂತಹ ಮನುಷ್ಯರಿಗೆ ನೀನು ವರಪ್ರದಾತೆಯಾಗಿದ್ದೀಯಮ್ಮ.
ತಾಯಿಯಾಗಿದ್ದಿ ನೀನು, ಎಲ್ಲ ರೀತಿಯೂ ನಮ್ಮನ್ನು ರಕ್ಷಣೆ ಮಾಡಬೇಕು. ಹೊಟ್ಟೆಗೆ ಅನ್ನ ಕೊಡಬೇಕು, ಬಟ್ಟೆ ಕೊಡಬೇಕು, ಇರ್ಲಿಕ್ಕೆ ಮನೆ ಕೊಡಬೇಕು, ಬರೀ ಅಷ್ಟೇ ಅಲ್ಲ ತಿಂದನ್ನ ಜೀರ್ಣ ಮಾಡಬೇಕು. ಎಷ್ಟಿದೆ ನೋಡಿರಿ. ನಾವೇನು ಮಾಡ್ತೀವಿ, ಹರಟೆ ಹೊಡ್ಕೋತ ಏನು ತಿಂದೀವಂತೂ ಗೊತ್ತಿರೋಂಗಿಲ್ಲ, ಅದಕ್ಕೆ ಉಪ್ಪು ಹೆಚ್ಚಾಗೋದಕ್ಕೆ ಯಾರು ಗೊತ್ತಿಲ್ಲ, ಹರಟೆ ಹೊಡ್ಕೋತ ತಿಂದುಬಿಟ್ಟಿರೋದು. ಹೆಚ್ಚಾದ್ಮೇಲೆ ಅಯ್ಯೋ ಯಪ್ಪ ಎಷ್ಟೋ ತಿಂದುಬಿಟ್ಟೆ ಅಂತೀವಿ. ಆ ತಿಂದನ್ನ ಜೀರ್ಣ ಮಾಡಿಸೋಳು ನೀನೇ, ಅನ್ನ ಕೊಟ್ಟವಳು ನೀನೇ, ಆ ಪ್ರತಿಯೊಂದು ಕಣದಲ್ಲೂ ನೀನೇ ಇದ್ದಿ. ಅಂತಹ ನಮ್ಮಂಥವರಿಗೆ, ಅನಾಥರಾಗಿರುವಂಥ ನಮ್ಮಂಥವರಿಗೆ ನೀನೇ ತಾಯಿಯಾಗಿದ್ಯಮ್ಮ. ಕೃಪಾನಿಧಿಯ ಕರುಣಾ ಸಮುದ್ರಳಾಗಿದ್ದೆ ತಾಯಿ. ನೋಡಿ, ಆಕೆಗೆ ಎಷ್ಟೇ ಸಿಟ್ಟು ಬಂದರು ಮಕ್ಕಳ ಮೇಲೆ ಭಾಳ ಪ್ರೀತಿ ಇರ್ತದೆ. ಸಿಟ್ಟು ಬಂದು ಒಂದೆರಡು ದಿವಸ 2 ನಿಮಿಷ ಮಾತಾಡಂಗಿಲ್ಲ, ಆಮೇಲೆ ಮತ್ತೆ ಅದು ತಾನೇ ಹೋಗಿ ಮಾತಾಡ್ಸ್ತಾಳೆ. ಅವು ಸಿಟ್ಟಾಗ ಆ ಕಡೆ ಕೂತಿರ್ತಾವೆ, ನಮ್ಮಮ್ಮ ಮಾತಾಡ್ಸಂಗಿಲ್ಲ. ಮತ್ತೀಕಿ ತಾನೇ ಹೋಗಿ, ಅಮ್ಮ ನನ್ನ ಬಂಗಾರ, ನನ್ನ ಕೂಸು, ಸಣ್ಣ ಕೂಸು ಇತ್ತಂದು ನನ್ನ ಬಂಗಾರ, ನನ್ನ ಕೂಸು, ಬಾ ಬಾ ಅಂತ ಹೇಳಿ ಎತ್ಕೊಳ್ತಾಳೆ ಇಲ್ಲ. ಹಾಗೆ ನಾವು ನಿನಗೆ ಮಕ್ಕಳಮ್ಮ, ಕರುಣಾ ಸಮುದ್ರಳಾಗಿರುವಂತಹ ನೀನು ನಮ್ಮನ್ನು ರಕ್ಷಣೆ ಮಾಡು. ತಡೆ ದುರ್ಮತಿ, ಕೆಟ್ಟ ಬುದ್ಧಿಯಿಂದ ತುಂಬ್ಕೊಂಡ್ಬಿಟ್ಟಿದ್ದ. ಎಲ್ಲೋ ಒಂದೋ ಎರಡೋ ಒಳ್ಳೆ ಬುದ್ಧಿ ಇರ್ತದೆ, ಅದನ್ನು ಕೆಟ್ಟ ಬುದ್ಧಿ ಬಂದು ಅದನ್ನು ತಡೆದು ಹಾಕ್ತಾನೆ. ಏನಾಗ್ತದೆ ಬಾ ಬಾ ಅಂಥೇಳಿ. ನೀನು ತಾಯಿಯಾದವಳು ಜಗನ್ಮಾತೆ, ಆ ಕೆಟ್ಟ ಬುದ್ಧಿಯನ್ನು ದೂರ ಮಾಡಮ್ಮ. ದೂರ ಮಾಡಿ ನನಗೆ ಆ ಪರಮಾತ್ಮನಲ್ಲಿ, ಭೂಮಿಯನ್ನು ಅಳೆದಿರುವಂತಹ ಆ ಪರಮಾತ್ಮನಲ್ಲಿ ಮನಸ್ಸು ಯಾವಾಗಲೂ ಇರುವಂತೆ ಮಾಡು. ನನ್ನ ಮನಸ್ಸು ನಿನ್ನ ಪತಿಯಾಗಿರುವಂತಹ ಪರಮಾತ್ಮನಲ್ಲೇ ಇರಬೇಕು, ಆ ಕಡೆ ಈ ಕಡೆ ಹೋಗದಂತೆ ಮಾಡಮ್ಮ. ವಾತಪೂಜಿತೆ, ವಾಯುದೇವರಿಂದ ಬ್ರಹ್ಮದೇವರಿಂದ ಸರ್ವದಾ ಪೂಜಿತಳಾಗಿರುವಂತಹ ನೀನು ರಮೇ ಅಮ್ಮ ತಾಯಿ ಮಹಾಲಕ್ಷ್ಮೀ ದೇವಿ, ಪಾತು ಪ್ರತಿಕ್ಷಣದಿ, ಪ್ರತಿ ಕ್ಷಣಕ್ಕೂ ನನ್ನನ್ನು ರಕ್ಷಣೆ ಮಾಡು.
ತಾಯಿ ಇದೊಂದು ಸ್ವಭಾವ ಏನು ಅಂತಂದರೆ, ಮಕ್ಕಳ ಮೇಲೆ ತಪ್ಪು ಮಾಡಿದಾಗ ಸಿಟ್ಟು ಬಂದಿರ್ತದೆ, ಹೋಗಿ ನಡಿಯೋ ಕಡೆ ಅಂತಾಳೆ. ಆದರೆ ಮತ್ತೆ ಒಂದೇ ಕ್ಷಣಕ್ಕೆ ಅದನ್ನೆಲ್ಲ ಮರೆತು ಬಂದು ನನ್ನಮ್ಮ, ನನ್ನ ಕೂಸು, ನನ್ನ ಬಂಗಾರ ಅಂತ ಕೂಸಿನ ಕರ್ಕೋತಾಳೆ ಇಲ್ಲ. ಹಾಗೆ ನೀನು ಜಗಜ್ಜನನಿಯಾಗಿರುವಂತಹ ನೀನು ನನ್ನ ಅನಂತ ತಪ್ಪುಗಳನ್ನು ಕ್ಷಮಿಸಿ ನನಗೆ ಆ ಪರಮಾತ್ಮನ ದಾರಿಯಲ್ಲಿ ಕರ್ಕೊಂಡು ಹೋಗಮ್ಮ. ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ ಆ ಪರಮಾತ್ಮನ ದಾರಿಯಲ್ಲಿ ನಾನು ಕರ್ಕೊಂಡು ಹೋಗಮ್ಮ, ನಿನಗೆ ಪ್ರಾರ್ಥನೆ ಮಾಡ್ಕೋತೇನೆ. ಸೀತಾದೇವಿ ನೋಡಿರಿ ಎಷ್ಟು ಸುಂದರ ಹೇಳ್ತಾರೆ. ಯಾರಿಗೇನು ಪ್ರಾರ್ಥನೆ ಮಾಡ್ಕೋಬೇಕು ಅದು ಸರಿಯಾಗಿ ಹೇಳ್ಕೊಡ್ತಾ ಇದ್ದಾರೆ. ಮಹಾಲಕ್ಷ್ಮೀ ದೇವಿ ಹತ್ರ ಹೋಗಿ ಏನು ಪ್ರಾರ್ಥನೆ ಮಾಡ್ಕೋಬೇಕು? ದುಡ್ಡು ದುಗ್ಗಾಣೆ ಕೊಟ್ಟೆ ಕೊಡ್ತಾಳು. ಹುಟ್ಟಿಸಿದ ದೇವರು ಹುಲ್ಲು ಮೇಯಿಸುವುದಿಲ್ಲ ಅದನ್ನು ಹೇಳಿದ್ದಾರೆ. ಹೊಟ್ಟೆ ಕೊಟ್ಟೆ ಕೊಡ್ತಾನೆ, ಆದರೆ ಪ್ರತಿ ಕ್ಷಣಕ್ಕವನ ನೆನೆಸುವಂತಹ ಆ ಭಕ್ತಿಯನ್ನು ಕೊಡು ಅಂತ ಹೇಳಿ ಇಲ್ಲಿ ಪ್ರಾರ್ಥನೆ ಮಾಡ್ಕೋತಾ ಇದ್ದಾರೆ. ಅಂತಹ ಸೀತಾದೇವಿ ರಾಮಾವತಾರ ಕಾಲದಲ್ಲಿ ಅವತಾರವನ್ನು ತೆಗೆದುಕೊಂಡು ನೋಡ್ರಿ, ಪ್ರತಿ ಕ್ಷಣಕ್ಕೆ ಆ ರಾಮದೇವರ ಸೇವೆಯನ್ನು ಮಾಡುತ್ತಾ. ರಾಜ ಬಿಟ್ಟು ಹೋದ, ಅವನು ರಾಜ ತಪ್ಪಿತ, ವನವಾಸ ಕಾಡಿಗೆ ಹೋದ. ನೀ ಕಾಡಿಗೆ ಹೋಗ್ತೀರ ಹೋಗು, ನಾ ಇಲ್ಲಿರ್ತೀನಿ, ನಮ್ಮ ಅಮ್ಮನ ಮನೆಗೆ ಹೋಗ್ತೀನಿ, ನಮ್ಮ ಅಪ್ಪನ ಮನೆಗೆ ಹೋಗ್ತೀನಿ ಅಂದ್ಲೇನು ಹೋಗಿದ್ದಾಳೆ. ದೈತ್ಯ ಸಂಹಾರದಲ್ಲಿ ಅವನಿಗೆ ಸಹಾಯ ಮಾಡಿದರು. ದುಷ್ಟರಾಗಿರುವಂಥ ದೈತ್ಯ ಸಂಹಾರದಲ್ಲಿ ಸಹಾಯ ಮಾಡಿದರು. ಇಂತಹ ಸೀತಾದೇವಿಯ ಜಯಂತಿ ಇವತ್ತು. ಪರಮಾತ್ಮ ಅವತಾರ ತೆಗೆದುಕೊಳ್ಳುವುದು ನಮಗೆ ಶಿಕ್ಷಣ ಕೊಡುವುದಕ್ಕೋಸ್ಕರ, ಅವನ ಪತ್ನಿಯಾಗಿರುವಂತಹ ಮಹಾಲಕ್ಷ್ಮೀ ದೇವಿ ಅವತಾರವನ್ನು ತೆಗೆದುಕೊಳ್ಳುವುದು ನಮಗೆ ಶಿಕ್ಷಣ ಕೊಡುವುದಕ್ಕೋಸ್ಕರ. ಅಂತಹ ಸೀತಾದೇವಿ ಆ ಪರಮಾತ್ಮನ ಸೇವೆಗೋಸ್ಕರ ಕಾಡಿಗೆ ಹೋಗಿದ್ದಾಳೆ. ಕಾಡಿಗೆ ಹೋಗಿ ಅವನ ಸೇವೆಯನ್ನು ಮಾಡಿದ್ದಾಳೆ. ಈ ರೀತಿಯಾಗಿ ಅವಳು ತಾನು ಮಾಡಿ ತೋರಿಸಿದ್ದಾಳೆ. ಅಂತಹ ಸೀತಾದೇವಿಯ ಇವತ್ತು ಜನ್ಮೋತ್ಸವ ಅವತಾರ ಮಾಡೋದು ಪರಮಾತ್ಮ ನಮ್ಗೆ ತಿಳಿಸುವುದಕ್ಕೋಸ್ಕರ ಮಹಾಲಕ್ಷ್ಮೀ ದೇವಿ ನಮ್ಗೆ ತಿಳಿಸಿಕೊಡ್ತಾ ಇದ್ದಾಳೆ. ನೀವು ಯಾವ ವರ್ಣದಲ್ಲಿದ್ದೀರಿ, ಯಾವ ಆಶ್ರಮದಲ್ಲಿದ್ದೀರಿ, ಆ ವರ್ಣಾಶ್ರಮ ಧರ್ಮಗಳನ್ನು ಭಕ್ತಿಯಿಂದ ಪರಮಾತ್ಮನ ಸೇವೆ ಅಂತ ಹೇಳಿ ಮಾಡಿ ಆ ಪರಮಾತ್ಮನಿಗೆ ಅರ್ಪಿಸಿರಿ. ಆಗ ಪರಮಾತ್ಮ ನಿಮಗೆ ಅನುಗ್ರಹ ಮಾಡಿಯೇ ಮಾಡ್ತಾನೆ ಅಂತ ಹೇಳ್ತಾ ಇದ್ದಾರೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು. ಬೇಡ, ಟೈಮ್ ಆಯ್ತಾ?
ಇವತ್ತು ನಮ್ಮ ವಿಭಾವರಿಗೆ ಸ್ವಲ್ಪ ನಾನು ಹೇಳಿದ್ದೀನಿ ಸೀತಾನ ಬಗ್ಗೆ ಮಾತಾಡು ಅಂತೇಳಿ. ವಿಭಾವರಿ ಮಾತಾಡ.
ಅಂದ ಏನು ತೊಗೊಂಡು ಹೊಂಟುಬಿಟ್ಟೇನೆ ನಿಂದಿರ್ತಾಗೆ.